Praise the Lord. ದೇವರ ಅತಿಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿನ್ನೆಯ ದಿನದಲ್ಲಿ ನಿಮ್ಮ ನಿಮ್ಮ ಸಭೆಗೆ ಹೋಗಿ ದೇವರನ್ನು ಸ್ತುತಿಸಿ, ಆರಾಧಿಸಿ, ಪ್ರಾರ್ಥನೆ ಮಾಡಿ, ಸತ್ಯ ವೇದವನ್ನು ಧ್ಯಾನ ಮಾಡಿ ಬಂದಿದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಈ ಮುಂಜಾನೆಯ ವೇಳೆಯಲ್ಲಿ ದೇವರು ಕೊಡುತ್ತಿರುವಂತಹ ವಾಗ್ದಾನವು ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ 13ನೇ ವಚನವು ಈ ರೀತಿಯಾಗಿ ಹೇಳುತ್ತೆ, ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು ಅಂದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವರ ಜನರೇ, ನಾನು ತುಂಬಾ ತಪ್ಪು ಮಾಡಿದ್ದೇನೆ, ನಾನು ತುಂಬಾ ಪಾಪ ಮಾಡ್ತಾ ಇದ್ದೇನೆ, ದೇವರು ನನ್ನನ್ನು ಆಶೀರ್ವದಿಸ್ತಾರಾ, ದೇವರು ನನ್ನನ್ನು ನೋಡ್ತಾರಾ, ನಾನು ನೀತಿವಂತರಾಗಿ ನಾನು ಜೀವಿಸ್ತಾ ಇಲ್ಲ, ಈ ವಾಕ್ಯದ ಪ್ರಕಾರ ನಾನು ನಡೆದುಕೊಳ್ತಾ ಇಲ್ಲ, ನನ್ನಲ್ಲಿ ಫುಲ್ ಪಾಪ ತುಂಬಿಕೊಂಡಿದೆ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಾ. ಆಗ ಚಿಂತೆ ಮಾಡಬೇಡಿರಿ. ದೇವರು ವಾಕ್ಯದ ಮುಖಾಂತರ ಈ ರೀತಿಯಾಗಿ ಮಾತನಾಡುತ್ತಿದ್ದಾರೆ, ನೀತಿವಂತರಿಗೋಸ್ಕರ ನಾನು ಬಂದಿಲ್ಲ, ಪಾಪಿಗಳಿಗೋಸ್ಕರ ನಾನು ಬಂದಿದ್ದೇನೆ ಎಂಬುದಾಗಿ. ನಾವು ನೀತಿವಂತರಲ್ಲ, ನಾವು ಪಾಪಿಗಳಾಗಿದ್ದೇವೆ. ದೇವರು ನಮಗೋಸ್ಕರ ಬಂದಿದ್ದಾರೆ, ಈ ಪಾಪಿಗಳಿಗೋಸ್ಕರ ದೇವರು ಬಂದಿದ್ದಾರೆ. ನೀವು ಚಿಂತೆ ಮಾಡಬೇಡಿರಿ. ದೇವರು ನನ್ನನ್ನು ನೋಡ್ತಾರಾ, ದೇವರು ನನ್ನ ಪ್ರಾರ್ಥನೆ ಕೇಳ್ತಾರಾ, ನಾನು ಪಾಪಿಯಾಗಿದ್ದೇನೆ ಎಂಬುದಾಗಿ ನೀವು ಚಿಂತೆ ಮಾಡಬೇಡಿರಿ. ದೇವರು ನಿಮಗೋಸ್ಕರ ಬಂದಿದ್ದಾರೆ. ನಿಮ್ಮ ಪಾಪಗಳನ್ನು ನೀವು ಒಪ್ಪಿಸಿಕೊಟ್ಟು ನೀವು ನೀತಿವಂತರಾಗಿ ಜೀವಿಸುವಾಗ ದೇವರು ಖಂಡಿತವಾಗಿ ನಿಶ್ಚಯವಾಗಿಯೂ ನಿಮ್ಮನ್ನು ಆಶೀರ್ವಾದ ಮಾಡಲು ಆತನು ಶಕ್ತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Have a nice day.